ಅಭಿಮಾನಿ ದೇವರುಗಳ ಆರಾಧ್ಯ ದೈವ, ಕನ್ನಡಿಗರ ಹೆಮ್ಮೆಯ ವರನಟ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಮತ್ತೊಂದು ಕುಡಿ ಚಂದನವನ ಪ್ರವೇಶಿಸೋದಕ್ಕೆ ಸಜ್ಜಾಗಿದೆ. ಮೊದಲ ನೋಟದಲ್ಲಿ ಗೆಲ್ಲೋ ನೆಲೆ ನಿಲ್ಲೋ ಸೂಚನೆ ಕೊಡ್ತಿದೆ. ಆ ಕುಡಿ ಹೇಗಿದೆ, ಹಿನ್ನೆಲೆ ಹೇಗಿದೆ ಅನ್ನೋದರ ಡೀಟೇಲ್ ರಿಪೋರ್ಟ್ ಜೊತೆಗೆ ಅಣ್ಣವರ ಮೊಮ್ಮಗನ ಎಕ್ಸ್ಕ್ಲೂಸಿವ್ ಫೋಟೋಶೂಟ್ ನಿಮ್ಗಾಗಿ.
6 ಅಡಿ height, pure white, handsome look. ಈ ಹುಡುಗನ ಹೆಸರು Dheeren. Dheeran son of Ramkumar, grandson of Doctor Rajkumar. ಆ ಹುಡುಗನ ಹೆಸರಲ್ಲೇ ಧೀರತೆ ಇದೆಯಾದ್ರೂ ಹೆಸರಿನ ಪಕ್ಕ ಇರೋ ಹೆಸರು ದೊಡ್ಡದು, ಹಿನ್ನೆಲೆ ಇನ್ನೂ ದೊಡ್ಡದು. ಕೋಟ್ಯಾಂತರ ಅಭಿಮಾನಿಗಳು ಆರಾಧಿಸೋ ದೈವನ ರಕ್ತ ಸಂಬಂಧವಿದು, ಕರುಳ ಬಳ್ಳಿ ಇದು. ಚಂದನವನದ ದೇವರ ತೋಟದ ಈ ಮೊಗ್ಗು ಈಗ ಹೂವಾಗಿ ಅರಳೋದಕ್ಕೆ ಮುಂದಾಗಿದೆ. Sandalwood ಗೆ ಅಣ್ಣವರ ಮತ್ತೊಬ್ಬ ಮೊಮ್ಮಗ ಎಂಟ್ರಿ. ಹ್ಯಾಂಡ್ಸಮ್ ಹುಡುಗನ ಸಿನಿ ಆರಂಗೇಟ್ರಂಗೆ ಭರ್ಜರಿ ತಯಾರಿ. ಧೀರೇನ್ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ರಾಜ್ಕುಮಾರ್ ಅವರ ಮುದ್ದಿನ ಮಗಳಾದ ಪೂರ್ಣಿಮಾ ರಾಮ್ಕುಮಾರ್ ಅವರ ಸುಪುತ್ರ. ಈ ಹುಡುಗನ ಸಿನಿಮಾ ಪ್ರವೇಶಕ್ಕೆ ಈಗ ವೇದಿಕೆ ಸಜ್ಜಾಗಿದೆ. ಸಿನಿಮಾದ ಕುಟುಂಬದಲ್ಲೇ ಜನಿಸಿರುವಂತ ಅಣ್ಣವರ ಮನೆಯ ಮೂರನೇ ತಲೆಮಾರಿನ ಧೀರೇನ್ ರಂಗ ಪ್ರವೇಶಕ್ಕೆ ತಯಾರಿ ಜೋರಾಗೇ ನಡೀತಾ ಇದೆ. ಅದರಂತೆ ರೀಸೆಂಟ್ ಆಗಿ ಧೀರೇನ್ ಫೋಟೋ ಶೂಟ್ ಕೂಡ ನಡೆದಿದೆ. ಅದರ ಎಕ್ಸ್ಕ್ಲೂಸಿವ್ ಝಲಕ್ ಹೇಗಿದೆ ನೋಡಿ. ಧೀರೇನ್ ಅಪ್ಪನಂತೆ ಹ್ಯಾಂಡ್ಸಮ್ ಲುಕ್ ನಲ್ಲಿ ಕಾಣ್ತಾರೆ. ಅಜ್ಜನಂತಹ ಚಹರೆಯ ಛಾಯೆಯನ್ನ ಹೊಂದಿದ್ದಾರೆ. ಮೊದಲ ನೋಟದಲ್ಲಿ ಅಟ್ರಾಕ್ಟ್ ಮಾಡ್ತಿದ್ದಾರೆ. ಸಿನಿಮಾ ಚಾರ್ಮ್ ರಕ್ತದಲ್ಲೇ ಇರೋದ್ರಿಂದ ಜನಾಕರ್ಷಣೆಯ ಶಕ್ತಿ ಈ ಹುಡುಗನ ಮೊಗದಲ್ಲಿ ಕಂಗೊಳಿಸ್ತಾ ಇದೆ. ರಾಮ್ಕುಮಾರ್ ಪುತ್ರನನ್ನ ಪರಿಚಯಿಸ್ತಾರ ಪುನೀತ್. ದೊಡ್ಡ ಮನೆ ಅಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಅದಕ್ಕೊಂದು ವಿಶೇಷವಾದ ಸ್ಥಾನಮಾನವಿದೆ, ಗೌರವವಿದೆ, ಹೆಮ್ಮೆ ಇದೆ. ನಟ ಸಾರ್ವಭೌಮ ವರನಟ ಕನ್ನಡ ಚಿತ್ರರಂಗದ ಮೇರು ಪರ್ವತ ಡಾಕ್ಟರ್ ರಾಜ್ಕುಮಾರ್ ನಿವಾಸವದು. ಅಷ್ಟೇ ಅಲ್ಲ, ಅದು ಉದ್ಯಮಕ್ಕೆ ಮೂವರು ರಾಜರತ್ನರನ್ನ ಕೊಟ್ಟಂತಹ ಪ್ರತಿಷ್ಠಿತ ಕುಟುಂಬ. ಅಷ್ಟೇ ಯಾಕೆ, ದೊಡ್ಡಮನೆಯ ಮೂರನೇ ತಲೆಮಾರಿನ ವಿನಯ್ ರಾಜ್ಕುಮಾರ್ನನ್ನ ಉದ್ಯಮಕ್ಕೆ ಪರಿಚಯಿಸಿದ್ದು ಕೂಡ ಅದೇ ದೊಡ್ಡಮನೆ. ಇನ್ನು ಇವರುಗಳ ಜೊತೆ ಜೊತೆಗೆ ವಜ್ರೇಶ್ವರಿ ಕಂಬೈನ್ಸ್, ಪೂರ್ಣಿಮಾ ಎಂಟರ್ಪ್ರೈಸಸ್ ಹೀಗೆ ಹೋಮ್ ಬ್ಯಾನರ್ ನಲ್ಲಿ ಹೆಚ್ಚು ಕಮ್ಮಿ 100 ಸಿನಿಮಾ ನಿರ್ಮಿಸಿದ ಕೀರ್ತಿ ದೊಡ್ಡಮನೆಗೆ ಸಲ್ಲಲಿದೆ.
ಆನೆಯ ಮೇಲೆ ಅಂಬಾರಿ ಕಂಡೆ, ಅಂಬಾರಿ ಒಳಗೆ ನಿನ್ನನ್ನು ಕಂಡೆ, ನನ್ನೇನ ಕಂಡೆ, ಪಕ್ಕದಲ್ಲಿ ನನ್ನೇನ ಕಂಡೆ, ಪಕ್ಕದಲ್ಲಿ ನನ್ನೇನ ಕಂಡೆ.
ಇದೀಗ ಅಣ್ಣವರ ಮತ್ತೋರ್ವ ಮೊಮ್ಮಗನನ್ನ ಚಿತ್ರರಂಗಕ್ಕೆ ಪರಿಚಯಿಸೋದಕ್ಕೆ ಮುಂದಾಗಿದೆ ದೊಡ್ಡ ಮನೆ. ತಾತ ಸಕಲ ಕಲಾವಲ್ಲಭನಾದ್ರೆ ಅಪ್ಪ ಚಾಕ್ಲೇಟ್ ಹೀರೋ. ಇದೀಗ ಆ ಚಾಕ್ಲೇಟ್ ಹೀರೋ ಮಗ ಹ್ಯಾಂಡ್ಸಮ್ ಹೀರೋ ಆಗಿ ಇಂಡಸ್ಟ್ರಿಗೆ ಎಂಟ್ರಿ ಕೊಡೋ ಸಮಯ ಬಂದಾಗಿದೆ. ಆದ್ರೆ ಈಗ ಈ ಹುಡುಗನನ್ನ ಯಾರು ಇಂಡಸ್ಟ್ರಿಗೆ ಲಾಂಚ್ ಮಾಡ್ತಾರೆ ಅನ್ನೋದಕ್ಕೂ ಉತ್ತರ ಸಿಕ್ಕಿದೆ. ಮೂಲಗಳ ಪ್ರಕಾರ ಧೀರೇನ್ನ ಪುನೀತ್ ರಾಜ್ಕುಮಾರ್ ಲಾಂಚ್ ಮಾಡೋ ಸಾಧ್ಯತೆ ಇದೆಯಂತೆ. ಆದ್ರೆ ಅಂತಿಮವಾಗಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗೋವರೆಗೂ ಕಾಯಬೇಕಿದೆ. ಇಲ್ಲಿ ಇನ್ನೊಂದು ವಿಷಯ ಹೇಳಬೇಕು. ಧೀರೇನ್ ಬರೀ ರಾಜ್ ಕುಟುಂಬವಲ್ಲದೆ ರಾಮ್ಕುಮಾರ್ ಕುಟುಂಬದಿಂದಲೂ ಮೂರನೇ ತಲೆಮಾರಿನ ಹೀರೋ ಅನ್ನೋದು ವಿಶೇಷ. ತಂದೆ ರಾಮ್ಕುಮಾರ್ ಡಾಕ್ಟರ್ ರಾಜ್ಕುಮಾರ್ ಅಳಿಯ ಅನ್ನೋದಕ್ಕಿಂತ ಹೆಚ್ಚಾಗಿ ಎವರ್ಗ್ರೀನ್ ಹೀರೋ, ಮುದ್ದು ಮೊಗದ ಹಾಲುಗಲ್ಲದ ಚೆಲುವ ರಾಮ್ಕುಮಾರ್. ಸ್ನೇಹಾಂಜಲಿ, ಪೂಜಾ, ಕಾವ್ಯ, ತವರಿನ ತೊಟ್ಟಿಲು, ಹಬ್ಬ ಸೇರಿದಂತೆ ಸಾಕಷ್ಟು ಸೂಪರ್ ಹಿಟ್ ಸಿನಿಮಾಗಳ ಮೂಲಕ ಸಿನಿಪ್ರಿಯರ ಮನಗೆದ್ದಿದ್ರು.
ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ, ಅವಳಿಗೆ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಐಲ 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 ಐಲ, ಇನ್ನು ಕಾಯಬೇಕು ನೀನು, ನಿನ್ನ ಪ್ರೀತಿ ಪಾಸು ಫೇಲ. ಐಲ ಐಲ ಪಾಸೋ ಫೇಲೋ, ಈ ಹೃದಯ ಅವಳಿಗೆ ಮೀಸಲು.
ಬರೀ ರಾಮ್ಕುಮಾರ್ ಅಷ್ಟೇ ಅಲ್ಲ, ಅವರ ತಂದೆ ಶೃಂಗಾರ ನಾಗರಾಜ್ ಕೂಡ ಕನ್ನಡ ಚಿತ್ರರಂಗದ ಬಹುಮುಖ ಪ್ರತಿಭೆ. ಭಾರತ ಚಿತ್ರರಂಗದ ಮೊದಲ ಮೂಕಿ ಚಿತ್ರ ಪುಷ್ಪಕ ವಿಮಾನ ನಿರ್ಮಾಣ ಮಾಡೋ ಮೂಲಕ ಅದಕ್ಕೆ ರಾಷ್ಟ್ರಪತಿಯಿಂದ ಗೋಲ್ಡ್ ಮೆಡಲ್ ಪ್ರಶಸ್ತಿ ಪಡೆದು ಇತಿಹಾಸ ಬರೆದಿದ್ರು ಧೀರೇನ್ ಅವರ ತಾತ. ನಿರ್ಮಾಪಕರಾಗಷ್ಟೇ ಅಲ್ಲದೆ ಡಾಕ್ಟರ್ ರಾಜ್ ಜೊತೆ ಸಹ ನಟನಾಗಿ, ನಾಯಕ ನಟನಾಗಿಯೂ ಗುರುತಿಸಿಕೊಂಡಿದ್ದ ಧೀರೇನ್ ತಾತ ಉತ್ತಮ ಛಾಯಾಗ್ರಾಹಕರು ಹೌದು ಅನ್ನೋದು ಎಷ್ಟೋ ಮಂದಿಗೆ ಗೊತ್ತಿಲ್ಲ.
ಮೂರ್ತಿ ಸರ್, ನೀನು ನನ್ನ ಮಗನ ಪ್ರಾಣ ಸ್ನೇಹಿತ. ಅವನ ಸಂಸಾರದಲ್ಲಿ ದೊಡ್ಡ ಬಿರುಗಾಳಿನೇ ಇಟ್ಬಿಟ್ಟಿದ್ಯಪ್ಪ. ನಿಜವಾಗಿ ಏನ್ ನಡೀತು ದಯವಿಟ್ಟು ಹೇಳಪ್ಪ.
ಹೇಳ್ತೀನಿ ಸರ್.
ಅಂದ ಹಾಗೆ ಲುಕ್ ಟೆಸ್ಟ್ಗಾಗಿ ಫೋಟೋ ಶೂಟ್ ಮಾಡಿಕೊಂಡಿರುವಂತ ಧೀರೇನ್ ಫಿಲ್ಮಿ ಫಂಡಾದೊಟ್ಟಿಗೆ ತಮ್ಮ ಸಿನಿಮಾ ಯೋಜನೆ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಆ ಎಕ್ಸ್ಕ್ಲೂಸಿವ್ ಮಾತುಕತೆ ಹೀಗಿದೆ ನೋಡಿ.
ಮನೆಯಲ್ಲಿ ಒಂದು ಸರೌಂಡಿಂಗ್ ಹಂಗಿತ್ತು, ವಾತಾವರಣ ಆಗಿತ್ತು. ನಮ್ಮ ತಾತ ಇರ್ಬೋದು, ನಮ್ಮ ಅಂಕಲ್ಸ್ ಇರ್ಬೋದು, ನಮ್ಮ ತಂದೆ ಇರ್ಬೋದು. ಸೊ ಎಲ್ಲ ಕಡೆ ಎಲ್ಲೋದ್ರೂ ಮನೆಗೆ ಹೋದ ತಕ್ಷಣ ಮೂವೀಸ್ ಬಗ್ಗೆ ಕೇಳೋದಾಗಿರ್ಬೋದು, ಬೇರೆ ಲ್ಯಾಂಗ್ವೇಜ್ ಇರ್ಬೋದು, ಕನ್ನಡ ಇರ್ಬೋದು, ಕನ್ನಡ ಮೂವೀಸ್ ಇರ್ಬೋದು. ಸೊ ಎಲ್ಲರೂ ಕೇಳೋರು. ಸೊ ಅದೇ ಇರೋದು ಮನೆ ವಾತಾವರಣ, ಲೈಕ್ ಕಲೆಕ್ಷನ್ಸು, ಮೂವೀಸು, ಈ ಕಡೆ ಪಿಕ್ಚರ್ ಸ್ಕ್ರೀನಲ್ಲಿ ಇರ್ಬೋದು, ಇಲ್ಲಾಂದರೆ ಟಿವಿಲಿ ಚಾನಲ್ ಇರ್ಬೋದು, ಎಲ್ಲ ಕಡೆ ಮೂವಿನೇ ಇರ್ತದೆ ಅಂದರೆ ಸೊ ಏನೋ ಒಂದು ಕಡೆ ಇಂಟ್ರೆಸ್ಟ್ ಬಂತು ಆ ಥರ ಮೂವೀಸ್ ಅಂದರೆ ಏನು, ಲೈಕ್ ಇದು ಯಾವ ಥರ ಕರಿಯರ್ ಆಪ್ಷನು ಅಂತ ಒಂದು ಇದು ಬಂತು. ಆ್ಯಂಡ್ ಅದಾದ್ಮೇಲೆ that was at my younger ಸ್ಟೇಜಲ್ಲಿ ಹಂಗೆ.
ಆಮೇಲೆ ಒಂದು ಕಾಲೇಜ್ ಟೈಮ್ ಬಂದಾಗ ನಾವೊಂದು ಶಾರ್ಟ್ ಮೂವಿ ಮಾಡಿದ್ವಿ, ನಾವು ನಮ್ಮ ಫ್ರೆಂಡ್ಸು ಹರೀಶ್ ಅಂತ. So he direct the short movie Joy of Giving ಅಂತ. ಸೊ ಆ ಒಂದು ಶಾರ್ಟ್ ಮೂವಿ ಮಾಡಿದಾಗ it was just for college ಫೆಸ್ಟ್ಗೋಸ್ಕರ ಮಾಡಿದೆ. ನಾ ಆ ಶಾರ್ಟ್ ಮೂವಿಗೆ I think 2 awards ಏನೋ ಬಂತು ಅನಿಸುತ್ತೆ ಅದು ಫೆಸ್ಟಲ್ಲಿ. ಸೊ ಅದು ಮಾಡಿದಾಗ ಅವಾಗ ಅವ್ರದ್ದು ತೆಗ್ದಾದ್ಮೇಲೆ ಎಡಿಟಿಂಗ್ ಮಾಡ್ಬೇಕಂದ್ರೆ ಅವಾಗ ಇಟ್ಟೊಳ್ಳೆ ಚೆನ್ನಾಗಿ ಕಾಣಿಸ್ತೀವೋ ಸ್ಕ್ರೀನಲ್ಲಿ, ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳಿದ್ರು. ಮನೇಲಿ ಎಲ್ಲರಿಗೂ ತೋರಿಸ್ದಾಗ್ಲೂ ಚೆನ್ನಾಗಿ ಕಾಣಿಸ್ತೀನಿ ನಿನ್ನ ಸ್ಕ್ರೀನಲ್ಲಿ ಅಂತ ಹೇಳಿದಾಗ ಅವಾಗ ಸ್ವಲ್ಪ ಸಣ್ಣಕ್ಕಿದೆ. ಆದರೆ ಸೊ ಅದಾದಮೇಲೆ ಸರಿ ಚೆನ್ನಾಗಿ ಕಾಣಿಸ್ತೀನ ನಾನು ಅಂತ ಒಂದು ನಂಬಿಕೆ ಬಂದಮೇಲೆ ಸರಿ ಸ್ವಲ್ಪ ಏನೋ ಸ್ವಲ್ಪ ಮಾಸ್ ಗೀಸ್ ವೇಟ್ ಗೀಟ್ ಹಾಕೊಂಡು ಸ್ವಲ್ಪ ಇನ್ನೂ ಸ್ವಲ್ಪ ಬಾಡಿ ಇನ್ನೂ ಸ್ವಲ್ಪ ಚೆನ್ನಾಗಾಗಲಿ ಅಂತ, ಈಗೇನು ತುಂಬ ಚೆನ್ನಾಗಿದೆ ಅಂತಲ್ಲ, ಒಂದು ಲೆವೆಲ್ಗೆ ಫಿಟ್ಟಾಗಿ ಕಾಣಿಸ್ಬೇಕು ಅಂದಮೇಲೆ ಒಂದು ವರ್ಷ ಆದಮೇಲೆ ಒಂದು ತಯಾರಿ ಮಾಡೋಣ ಅನ್ನೋ ಶುರು ಆಯಿತು. ನಾನು ಫಸ್ಟು ಗಿರಿರಾಜ್ ಸರ್ ಹತ್ರ 2 ವರ್ಕ್ಶಾಪ್ಗೆ ಹೋದೆ. ಆಮೇಲೆ ನಮ್ಮ ಗೌರಿ ಮ್ಯಾಮ್ ಅಭಿನಯ ತರಂಗಲ್ಲಿ ಅಲ್ಲೂ ಹೋಗಿ ಕಲಿತೆ ಸ್ವಲ್ಪ ದಿನ. ಸೊ ಕಲಿತಾನೇ ಇದ್ದೀನಿ. ಆ್ಯಂಡ್ ಡಾನ್ಸ್ ಬಂದ ತಕ್ಷಣ ನಮ್ಮ ಕಲೈ ಸರ್ ಹತ್ರ ಜೈ ಅಂತ ಒಬ್ರು ಇರ್ತಾರೆ, ಅವ್ರ ಹತ್ರ ಕಲಿತೆ. ಅದಾದಮೇಲೆ ಪ್ರವೀಣ್ ಸರ್ ಅಂತ ಒಬ್ರು ಇದ್ದಾರೆ, ಅವರು ABCD 1 and 2 ಅಲ್ಲಿ ಮಾಡಿದ್ದಾರೆ. ಸೊ ಅವ್ರ ಹತ್ರ ಕಲಿತಾ ಇದ್ದೀನಿ ಈಗ ಸದ್ಯಕ್ಕೆ. ಆ್ಯಂಡ್ ಸ್ಟಂಟ್ಸ್ ಬಂದ ತಕ್ಷಣ ನಮ್ಮ ಡಿಫ್ರೆಂಟ್ ಡ್ಯಾನಿ ಅವರು ಅವ್ರ ಜೊತೆ 3 ಜನ ಹುಡುಗರಿದ್ದಾರೆ, Sagar and Bala sir and Shiva sir. ಅವ್ರ ಮೂರು ಜನ ಹತ್ರ ಕಲಿತಾ ಇದ್ದೀನಿ ಈಗ ಸದ್ಯ. ಒಂದು ಫೋಟೋಶೂಟ್ ಮುಗೀತು. ಸೊ ಅದಾದಮೇಲೆ ಶಿವಣ್ಣ ಮಾಮಂಗೆ ತೋರಿಸ್ದೆ, ರಾಘು ಮಾಮಂಗೆ ತೋರಿಸ್ದೆ, ಅಪ್ಪ ಮಾಮಂಗೆ ತೋರಿಸ್ದೆ. ಆ್ಯಂಡ್ ನಮ್ಮ ತಂದೆ ಆಬ್ವಿಯಸ್ಲಿ ಅವರೇ ಫಸ್ಟ್, ಅವರೇ ನೋಡಿ, ಅವರೇ ಫಸ್ಟ್ ಎಡಿಟ್ ಮಾಡಿ, ಅವರೇ ಫಸ್ಟ್ ಸೆಲೆಕ್ಟ್ ಮಾಡಿ ಒಂದಿಷ್ಟು ಚೆನ್ನಾಗಿ ಬಂದಿದೆ. ಅವರು ಅದರಲ್ಲೂ ಸ್ವಲ್ಪ ಹೇಳಿದ್ರು ಯಾವ ಥರ ಮಾಡಬೇಕು, ಯಾವ ಥರ ತೆಗಿಬೇಕು, ಲೈಟಿಂಗ್ ಹೆಂಗಿರಬೇಕು, ನಿಂದು ಆ್ಯಂಗಲ್ ಯಾವ ಚೆನ್ನಾಗಿದೆ. ಸೊ ಅವ್ರು ಸ್ವಲ್ಪ ನಾಲೆಜ್ ಕೊಟ್ಟರು about photography and all that. So ಎಲ್ಲರೂ ಒಂದು ಅದು ನೋಡಾದ್ಮೇಲೆ ಎಲ್ಲರೂ ಒಂದು ಚೆನ್ನಾಗಿ ಒಂದು ಓಕೆ ಚೆನ್ನಾಗಿ ಮಾಡಿದ್ದಾನೆ, ಚೆನ್ನಾಗಿ ಕಾಣಿಸ್ತಾನೆ ಅನ್ನೋದು ಬಂತು. ಮಮ್ಮಿ ಏನಂದರೆ ಆಗಿಂದನೂ she used to design costumes for ತಾತ ಆ್ಯಂಡ್ ಶಿವಣ್ಣ ಮಾಮನ್ ಮೂವೀಸ್, ಎಷ್ಟೊಂದು ಮೂವೀಸ್ಗೆ ಅಜ್ಜಿ ಜೊತೆ ಸೇರಿಕೊಂಡು ಕಾಸ್ಟ್ಯೂಮ್ಸ್ ಡಿಸೈನ್ ಮಾಡೋರು. ಸೊ ಅವ್ರಿಗೆ ಮಮ್ಮಿಗೆ ಈ ಬಟ್ಟೆ ಮೇಲೆ ತುಂಬ ಏನೋ ವೈಬ್ರೆಂಟಾಗಿ ಕಾಣಿಸ್ಬೇಕು, ಏನೋ ಬ್ರೈಟಾಗಿ ಕಾಣಿಸ್ಬೇಕು ಅಂತ ಅವ್ರಿಗಿಷ್ಟ. ಸೊ ಹಾಗಾಗಿ ಅವರು ಕಾಸ್ಟ್ಯೂಮ್ ಮೇಲೆ ಅವ್ರು ತುಂಬ ಇಷ್ಟ. ಸೊ ಹಾಗಾಗಿ ಅವ್ರು ಅಂತ ಇರ್ತಾರೆ, ಒಳ್ಳೆ ಬಟ್ಟೆ ಹಾಕೊಂಡು ಹೋಗಿ ಎಲ್ಲರೂ ಹೋಗಿದೆ ಚೆನ್ನಾಗಿ ಕಾಣಿಸು ಆ ಥರ ಹೇಳ್ತಾರೆ. ಯಾವ ಥರ ಮೂವಿ ಚೂಸ್ ಆಗಬೇಕು ಅದೆಲ್ಲ ನನಗೇನೂ ಇಲ್ಲ. ಒಳ್ಳೆ ಪಿಕ್ಚರ್ ಬರಬೇಕು, ಒಳ್ಳೆ ಸ್ಟೋರಿ ಇರಬೇಕು, ಒಳ್ಳೆ ಡೈರೆಕ್ಟರ್ ಇರಬೇಕು. I want ಒಳ್ಳೊಳ್ಳೆ ಡೈರೆಕ್ಟರ್ ಜೊತೆ ವರ್ಕ್ ಮಾಡಬೇಕು ಅಂತ ಅಷ್ಟೇ. ಇಂಥದ್ನೇ ಮಾಡಬೇಕು ಅಂಥದ್ನೇ ಮಾಡಬೇಕು ಅಂತೇನಿಲ್ಲ.
Mixture of class and mass ಇದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೆ.
ಒಟ್ಟಾರೆ ಅಣ್ಣವರ ಮುದ್ದಿನ ಮಗಳ ಮಗ ಧೀರೇನ್ ಹಿನ್ನೆಲೆ ಏನೇ ಇದ್ರೂ ಸ್ವಂತ ಪ್ರತಿಭೆಯಿಂದ ಗುರುತಿಸಿಕೊಳ್ಬೇಕು, ಚಿತ್ರರಂಗ ಅನ್ನೋ ಸಾಗರದಲ್ಲಿ ಈಜಬೇಕು, ಸ್ವಶಕ್ತಿಯಿಂದ ದಡ ಸೇರಬೇಕು ಅನ್ನೋ ಛಲವಿರೋ ಗುಣವಿರೋ ಹುಡುಗ. ಸದ್ಯ ಮೊದಲ ಹೆಜ್ಜೆಯಾಗಿ ಫೋಟೋಶೂಟ್ ಮಾಡಿರೋ ಧೀರೇನ್ ಮುಂದಿನ ಅಪ್ಡೇಟ್ಸ್ ನ ಸದ್ಯದಲ್ಲೇ ಕೊಡಲಿದ್ದಾರಂತೆ. ಅದೇನೇ ಇದ್ರೂ ಧೀರೇನ್ ಸಿನಿಮಾ ಯಾನಕ್ಕೆ ನಮ್ಮ ಕಡೆಯಿಂದ all the best. Entertainment bureau, TV9.